ಆ kappe ಬಂಧಿಸಿದಾಗ ಅದು ಯಾವ ರೀತಿ ಉಸಿರು ಕಟ್ಟುತ್ತೋ, ಶಿಳ್ಳೆ ಹೊಡಿತೈತೋ ಅದೇ ರೀತಿ ಮನುಷ್ಯ ಶಿಳ್ಳೆ ಹೊಡಿತಾ ಇರ್ತಾನೆ.
ಹಾಂ, ಓಕೆ. ಹ್ಞೂ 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 ಹ್ಞೂ
ಉಸಿರಾಡೋಕ್ಕಾಗಲ್ಲ ಅಣ್ಣ ಅವನಿಗೆ. ಅದು ಎಂದು ಉಸಿರು ಕಟ್ಟಿ ಉಸಿರು ಕಟ್ಟಿ ಎಲ್ಲ ತಿನ್ಕೊಂಡು ಊಟ ಆಹಾರ ತಿನ್ನೋಕ್ಕಾಗ್ದಂಗೆ ಮನ್ಸು ಅದೇ ಥರ ದಿನನಿತ್ಯ ದಿನನಿತ್ಯ ಸೋಲ್ತಾ ಇರ್ತಾನೆ.
ಹ್ಞೂ
ಅದು ಎಂದು ಜೀವ ಹೋಗುತ್ತೋ ಇವನು ಆ ಜೀವ.
ಹ್ಞೂ
ನಿಜವಾದ ದೇವಾಲಯಗಳಲ್ಲಿ ನಿಜವಾದ ದೈವಶಕ್ತಿ ಎಲ್ಲಿರುತ್ತೋ ಅಲ್ಲಿ ಮಾತ್ರ ಇಂಥ ಶಕ್ತಿ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಈ ಲಕ್ವ ಹೊಡಿತೈತೆ ಅಂತಾರೆ. ಹೆಂಗೆ ಹೊಡಿತೈತೆ ಲಕ್ವ?
ಹ್ಞೂ
ಆ ಗೊಂಬೆನ ತಕ್ಕದನ್ನ ಇಟ್ಟಿದ್ದು ಆ ಕೈ ಹಿಂಗೆ ತಿರ್ಗಿಸ್ದಾಗೇನೈತೆ ಆ ಕೈ ಹಂಗೆ ತಿರುಗುತ್ತೆ, ರೊಟೇಟ್ ಆಗುತ್ತೆ ಕೈ.
ಹ್ಞೂ
ಕೊಳಕು ಮಂಡಲದಾವು ಅಂತ ಬರುತ್ತೆ,
ಹ್ಞೂ ಹ್ಞೂ
ರಗತ್ ಮಂಡಲದಾವು ಬರುತ್ತೆ.
ಹ್ಞೂ
ಹೂ ಇದನ್ನೈತ ಒಂಥರ ಹೆಬ್ಬಾವ್ ಥರ ಉಸಿರು ಬಿಡ್ತಲೇ ಇರ್ತಾವ ಅವು.
ಹ್ಞೂ ಹ್ಞೂ ಹ್ಞೂ
ಆ ಉಸಿರು ಎಲ್ಲಿ ಹರಿದಾಡಿರ್ತೈತೋ ಆ ಗಿಡದ ಮೇಲೆ ಆ ಉಸಿರು ತಾಕಿದಾಗ ಆ ಕಡ್ಡಿ ಏನೈತೆ ಆ ಮೈಗಾಗಲಿ ಕಾಲಿಗಾಗಲಿ ತಗಲ್ದಾಗ ಅದು ಹಂಗೆ ಕೊಳಿತಾ ಇರ್ತೈತಿ,
ಹ್ಞೂ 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 ಸೊ ಆ ಒಂದು ವಿಷ ಅಂಶ ದೇಹಕ್ಕೆ ಸೇರುತ್ತೆ.
ದೇಹಕ್ಕೆ ಸೇರುತ್ತೆ.
ಹಾಂ,
ನೀನು ಎಷ್ಟೇ ಆಸ್ಪತ್ರೆಗೆ ಏನೇ ಮಾಡಿದ್ರು ಅದು ಗುಳಿಗಲ್ಲ,
ಇದು ಆಸ್ಪತ್ರೆಯಲ್ಲಿ ಗುಣ ಆಗಲ್ಲ.
ಗುಣ ಆಗಲ್ಲ ಅಣ್ಣ. ಅವ್ರು ಎಷ್ಟೇ ಪ್ರಯೋಗ ಮಾಡಿ ಏನೇ ಮಾಡಿದ್ರು ಅದು ಆಸ್ಪತ್ರೆ ಕ್ಲಿಯರ್ ಆಗಲ್ಲ.
ಸೊ ಅವರು ಏನಂದರೆ ತೆಗಿಬೇಕು ಅಷ್ಟೆ, ಗ್ಯಾಂಗ್ರೀನ್ ಅಂತೇಳಿ ತೆಗಿತಾರೆ.
ಅದೇ ಕಾಲು ತೆಗಿತಾರೆ.
ಹ್ಞೂ
ಆ ಕಾಲು ಕಟ್ ಮಾಡಿದಾಗ ಏನಾಗುತ್ತೆ, ಅವ್ನು ಕುಂಟಾಗೋ
ಲೈಫ್ ಲಾಂಗ್ ಅವನು ಡ್ಯಾಮೇಜ್ ಆಯಿತು.
ದುಡ್ಕೊಂಡ್ ತಿನ್ನೋದು ಹೊರ್ಟೋಗುತ್ತೆ.
ಹ್ಞೂ
ಎಂಥದ್ದೇ ಅವ್ನು ನನಗೊಬ್ರು ಗುರುಗಳು ನನಗೆ ಇದನ್ನು ದೀಕ್ಷೆ ಕೊಟ್ಟು ಹೇಳಿದ್ದು, ಹೆಸ್ರಿಗೆ ಹೇಳ್ಬಾರ್ದು ಅಂತ.
ಓಕೆ. ಹ್ಞೂ
ನಾನು ಯಾಕೆ ಅಂದರೆ ಇದು ಎಲ್ಲರಿಗೂ ಒಂದು ಅನುಕೂಲ ಆಗಲಿ, ಯಾವತ್ತೂ ನಮ್ಮ ಹತ್ರನೇ ಬರ್ಬೇಕು ಅನ್ನೋದೇನಿರಲ್ಲ.
ಹ್ಞೂ
ಈಗೆಲ್ಲ ಒಂದು ಎಲ್ಲ ಹೋಗ್ತಾ ಇರ್ತಾರೆ. ಒಂದು ಕೆಟ್ಟ ಹುಳ ಕಡ್ದಾಗ ಇಷ್ಟು ಎರಡು ಸ್ಪೂನಷ್ಟು ಒಂದು ಲೋಟದಷ್ಟೇ ಆಗಲಿ, ಆ tumbe rasa ಕಡ್ದ ತಕ್ಷಣ ವಾಮಿಟ್ ಆಗುತ್ತೆ
ಹ್ಞೂ ಹ್ಞೂ ಬಾಯಿಗೆ ಕೊಟ್ಬಿಡೋದಾ?
ಬಾಯಿಗೆ.
ಹ್ಞೂ
ಅವನು ಬಾಯಿ ಕ ಅಲ್ಗದೆ ಹಾಕ್ಕೊಂಬಿಟ್ಟಾನೆ ಅಂದ್ರೆ ದೊಡ್ಡ ಜೀವ ಹೋಗಿದ್ರೆ ಮೂಗ್ನಾಗ ಹಸಿಬಿಟ್ರು ಅವ್ನು ಉಳ್ಕೊಂತಾನೆ
ಆ ರಸ ಒಳಕ್ಕೆ ಹೋಗ್ಬೇಕು, ದೇಹದ ಒಳಕ್ಕೆ, ಹೊಟ್ಟೆ ಒಳಕ್ಕೆ ಹೋಗಿ ಸೇರಬೇಕು.
ಒಳಗೆ. ಅದನ್ನು ನಾನು ಸಹ ಕುಡ್ದಿದ್ನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಏನಾಯ್ತ ಮತ್ತೇನಾಯ್ತ, ಅದಕ್ಕೆ ಕಡ್ದಿರೋ ಜಾಗ ಅದು ಹಿಪ್ಪಲಿರುತ್ತಲ್ಲ ಅದನ್ನು ಕಟ್ಟಿಬಿಡುವುದು.
ಹಾಂ,
ಒಂದು ರಾತ್ರಿ ನಿದ್ದೆ ಮಾಡಬಾರ್ದು ಅದು.
ಎಚ್ಚರಿಕೆ ಇರಬೇಕು. ಹಾಂ,
ಆವಾಗ ನೋಡಿ ಮನ್ಸ ಉಳ್ಕೊಂತಾನೆ. ತುಂಬೆ ರಸ ಅದು ಸಂಜೀವಿನಿ ಅಂತ.
ಸೂಪರ್, ಒಳ್ಳೆ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗೋವಿಂದಣ್ಣ.
ನಮಸ್ತೆ ಅಣ್ಣ, ನಮಸ್ತೆ ವೀಕ್ಷಕರೇ.
ಕೆಲವರು ಸಾಮಾನ್ಯವಾಗಿ ತುಂಬ ಚೆನ್ನಾಗಿರ್ತಾರೆ, ಆರೋಗ್ಯವಾಗಿಯೂ ಇರ್ತಾರೆ. ಅವರು ಕೆಲವೊಂದು ಏನೋ ಸಂದರ್ಭ ಆದಮೇಲೆ ಕಂಪ್ಲೀಟ್ ವೀಕ್ ಆಗ್ತಾರೆ ಮನುಷ್ಯ.
ಹ್ಞೂ ಅಣ್ಣ,
ಯಾವ ಟ್ರೀಟ್ಮೆಂಟ್ ಕೊಟ್ಟರು ಅವನ ಮೈ ಮತ್ತೆ ದಪ್ಪ ಆಗಲ್ಲ.
ಹ್ಞೂ
ಬರ್ತಾ ಬರ್ತಾ ದಿನ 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 ಶಕ್ತಿನೂ ಕಡಿಮೆ ಆಗುತ್ತೆ. ಆ ದೇಹ ಬಂದು ಅಂದರೆ ಸಣ್ಣ ಆಗಿಬಿಡುತ್ತೆ, ಮೂಳೆಗಳೇ ಬಿಟ್ಕೊತಾರೆ.
ಹೌದಣ್ಣ.
ಅಂದರೆ ಆರೋಗ್ಯ ಕಂಪ್ಲೀಟ್ ಏರುಪೇರು. ಆಸ್ಪತ್ರೆಗಳಲ್ಲಿ ಹೋಗಿ ಏನೇ ಚಿಕಿತ್ಸೆ ತಗೊಂಡು ಏನೇ ಮಾಡ್ಕೊತ ಬಂದರೂ ಕೂಡ ವಾಪಸ್ ಅವನು ಚೇತರಿಕೆ ಆಗೋದೇ ಇಲ್ಲ, ನಿಶಕ್ತಿ ಆಗಿಬಿಡ್ತಾನೆ, ಬಾಡಿ ಫುಲ್ ವೀಕ್ ಆಗಿಬಿಡೋದು. ಇದು ಒಂದು ಸಮಸ್ಯೆಗಳ ಥರ ಕಾಣಿಸುತ್ತೆ. ಇದು ಆಸ್ಪತ್ರೆ ಕೇಸ್ ಅಲ್ಲ ಅಂತ ಕೆಲವೊಂದು ಸರಿ ಅನಿಸುತ್ತೆ. ಯಾಕಂದರೆ ಕೆಲವೊಂದು ಟಿ ಬಿ ಪೇಷಂಟು ಇನ್ನೊಂದು ಪೇಷಂಟ್ ಬಂದಾಗ ಅವನು ಆ ಥರ ಸಮಸ್ಯೆಗಳಿಗಾಗಿ ಅವ್ರ ಟ್ರೀಟ್ಮೆಂಟ್ ಇರುತ್ತೆ. ಈ ಥರದ ಕೆಲವು ಕೇಸುಗಳು ಟ್ರೀಟ್ಮೆಂಟ್ ಏನೇ ಮಾಡೋಕ್ಕೋದ್ರೂ ಅದು ಸಕ್ಸಸ್ ಆಗದಿರ ಒಂದು ದಿವಸ ಅವನು ಸತ್ತೋಗ್ತಾನೆ. ಇನ್ನೂ ಗಟ್ಟಿ ಇರೋ ಏಜ್ ಇರೋ ಒಂದು ವ್ಯಕ್ತಿಗಳಲ್ಲಿ ಹಿಂಗಾಗ್ತವೆ. ಇದು ಯಾವ ಥರದ ತೊಂದರೆ?
ನಮಸ್ತೆ ಅಣ್ಣ, ನಮಸ್ತೆ ವೀಕ್ಷಕರೇ. ಇದರಲ್ಲಿ ನೀವು ಕೇಳಿದ್ದು ಯಾಕೆ ಅಂತ ಅಂದ್ರಣ, ಅದು ಇದೇ ಪೇಷಂಟು ಒಂದು ನಿನ್ನೆ ಇದು ಆಗೈತೆ ಈ ಮಣಿಪಾಲ್ ಆಸ್ಪತ್ರೆ ಒಳಗೆ ಇಪ್ಪತ್ತೈದು ಲಕ್ಷ ಏನಾಯ್ತು, ಅದಾಗ ಎರಡು ಲಕ್ಷನೂ ಬಿಡ್ತಾ ಇಲ್ಲ ಅವರು.
ಹ್ಞೂ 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 ಹ್ಞೂ
ಸ್ವಲ್ಪ ಉಸಿರಾಟಕ್ಕೆ ಏನಾಯ್ತು ಅಸ್ತಮ ಅನ್ನತಕ್ಕಂಥ ಥರ ಇರೋದಕ್ಕೆ ಶ್ವಾಸಕೋಶದಲ್ಲಿ ಏನಾಯ್ತು ಸ ಅದನ್ನೇ ಒಂದು ಅರವತ್ತರಿಂದ ಎಪ್ಪತ್ತು ವರ್ಷ ಥರನೇ ಅವರು.
ಹ್ಞೂ ಹ್ಞೂ ಹ್ಞೂ
ಅದು ಏನಾಯ್ತು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರೆ ಎಲ್ಲ ಟ್ರೀಟ್ಮೆಂಟ್ ಮಾಡಿದರೆ ಏನಾಯ್ತು ಈ ಲಾಸ್ಟಿಗೆ ಏನಾಯ್ತು ಜೀವ ಹೋಗೈತಿ.
ಹ್ಞೂ
ಜೀವ ಹೋದಾಗ ಏನಾಯ್ತು ಟ್ರೀಟ್ಮೆಂಟ್ ಸರಿಯಾಗಿ ಕೊಟ್ಟಿಲ್ಲ ಅಂತೇಳಿ ಅವರು ಜಗಳ ಆಡ್ಕೊಂಡು ಏನಾಯ್ತು ಈಗ ಇಪ್ಪತ್ತೈದು ಲಕ್ಷ ಕಟ್ಟಿ ಬಾಡಿ ತಂಡರು.
ಹ್ಞೂ ಹ್ಞೂ ಹ್ಞೂ
ಅದೇ ನಮ್ಮ ದೇವಸ್ಥಾನದಾಗ ಆದ್ರೆ ನೀವು ಬಿಡ್ತೀರಾ? ನೀವು ಖರ್ಚು ಮಾಡೋದು ಅಮ್ಮಮ್ಮ ಅಂದರೆ ಯಾವುದೇ ದೇವಾಲಯಗಳಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಎಲ್ಲ ಮಿನಿಮಮ್ ಒಂದು ಐದು ಸಾವಿರ ಖರ್ಚು ಮಾಡ್ಬೋದು
ಹ್ಞೂ ಕಡಿಮೆನೇ ಇರುತ್ತೆ, ಇಪ್ಪತ್ತೈದು ಲಕ್ಷ ಎಲ್ಲೂ ಖರ್ಚಾಗಲ್ಲ.
ಅಲ್ವಾ ಸರ್? ಅಷ್ಟು ಹಾಂ ಅಲ್ಲ, ಒಂದು ಮೇ ಏನೋ ಮಾಡಿದ್ದೀನಿ ಅಂತ ಹೇಳ್ಬೋದು ಇವರು, ಹೋಮ ಮಾಡಿಸ್ತೆ ಇನ್ನೊಂದು ಮಾಡಿಸ್ತೆ ಅಂತ ಯಾವುದೋ ಒಂದು ದೇವಸ್ಥಾನ ಸುಳ್ಳು ಹೇಳ್ಬೋದು.
ಹಾಂ ಹ್ಞೂ
ಆದರೆ ಇಪ್ಪತ್ತೈದು ಲಕ್ಷನ ಖರ್ಚು ಮಾಡಿ ನಿಮ್ಗೆ ಯಾವ ನಂಬಿಕೆ ಮೇಲೆ ಏನೈತೆ ಬಾಡಿನೂ ತ ದೇ ಉಸಿರು ಇಲ್ಲ, ಈ ಕಡೆಗೆ ಏನೈತೆ ನಿಮ್ಮ ದುಡ್ಡು ದುಡ್ಡು ಇಲ್ಲ, ಎರಡು ಕಳ್ಕೊಂಡ್ರೆ ನಿಮ್ಗೆ ಈಗ ಇಲ್ಲಿ ನ್ಯಾಯ ಸಿಕ್ತು?
ಹ್ಞೂ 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 ಹೌದು,
ಇಲ್ಲಿ ನಿಮಗೆ ಈಗ ಎಲ್ಲಿ ನ್ಯಾಯ ಸಿಕ್ತು ನಿಮಗೆ? ಯಾವ್ದ್ರ ಮಕ್ಕಳು ನೀವು ಏನು ಹೋರಾಡ್ತೀರಾ?
ಆಗಲ್ಲ, ಇದನ್ನು ಯಾರನ್ನು ಪ್ರಶ್ನೆ ಮಾಡೋಕ್ಕೆ ಆಗಲ್ಲ.
ಯಾಕೆಂದರೆ ಇದು ನೀವು ಅಲ್ಲಿ ಓದಿದರೆ ಅಲ್ಲಿ ಏನಾಯ್ತು ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ರೆ ಅಲ್ಲಿ ಟ್ರೀಟ್ಮೆಂಟ್ಗೆ ಏನಾಯ್ತು ಎಂಟಣಿದ ಮಾತ್ರೆಗೂ ಐದು ಸಾವಿರ ಹೇಳಿದ್ರು ನೀವು ಕೊಡ್ಬೇಕು
ಅದು ಕಾಮನ್, ಯಾಕಂದರೆ ಅದೊಂದು ಸ್ಟ್ಯಾಂಡರ್ಡು ಇದೆ. ಹಾಗಾಗಿ ಅದನ್ನು ಅದನ್ನು ನೋಡ್ಕೊತ ಹೋಗುತ್ತೆ.
ಅಲ್ಲರ. ಇದು ದೇವಸ್ಥಾನ ಅಂದರೆ ಸಾಧಾರಣ ವಸ್ತುಗಳು, ದೇವಾಲಯ ಅನ್ನತಕ್ಕದ್ದು ಸಾಧಾರಣ.
ಹೌದು, ಕೆಲವು
ಯಾಕೆಂದ್ರೆ ಅಲ್ಲಿ ಅವನು ಪೂಜಾರಿಗೆ ಏನೈತೆ ಹೆಂಡ್ರು ಮಕ್ಳಿಲ್ವ, ಅವನ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಏನಾಯ್ತು ಸುಣ್ಣ ಬಣ್ಣ ಹೊಡೆಯೋದಕ್ಕೆ ಮತ್ತು ಅಲ್ಲಿಗೆ ಏನಾಯ್ತು ಇಲ್ವಾ, ಅವ್ರಿಗೆ ಖರ್ಚು ವೆಚ್ಚ ಇರಲ್ವ.
ಹ್ಞೂ
ಇದನ್ನೊಂದು ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ,
ಹ್ಞೂ
ಒಂದು ಉಸಿರಾಟ ಅನ್ನತಕ್ಕದ್ದು ಶ್ವಾಸಕೋಶ ಅನ್ನತಕ್ಕದ್ದು ಉಚ್ಛ್ವಾಸ ನಿಶ್ವಾಸ ಇರ್ತಣ.
ಹ್ಞೂ
ಈ ಉಚ್ಛ್ವಾಸ ನಿಶ್ವಾಸದಲ್ಲಿ ಏನಾಯ್ತೋ ಇದರಲ್ಲಿ ಎರಡು ಥರ ವಿಧ ಐತಿ.
ಹ್ಞೂ
ಈ ಕಪ್ಪೆ ಅನ್ನತಕ್ಕದ್ದನ್ನ ಒಂದು ಇದಕ್ಕೆ ಕಪ್ಪೆಯಲ್ಲಿ ಎರಡು ಥರ ಕಪ್ಪೆ ಬರ್ತಣ.
ಹ್ಞೂ
ಈ kappe prayoga ಅನ್ನತಕ್ಕದ್ದು ಮಾಡ್ತಾರೆ, ಮಳೆಗಾಲದಲ್ಲಿ ಹರಿಸ್ತಾವಲ್ಲ ಮಂಡಕಣ ಅನ್ನತಕ್ಕದ್ದು ಮಳೆಗಾಲದಲ್ಲಿ ಅವು ಈಚೆಗೆ ಬರ್ತವೆ.
ಮಂಡೂಕ. ಹ್ಞೂ
ಆ ಕಪ್ಪೆ ಅನ್ನತಕ್ಕದ್ದು ಇಟ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕಪ್ಪೆ ಹಿಡ್ಕೊಂಡು ಏನೈತೆ ಬಂಧಿಸ್ತಾರೆ ಅದನ್ನು.
ಕಪ್ಪೆನ
ಆ ಕಪ್ಪೆ ಬಂಧಿಸಿದಾಗ ಅದು ಯಾವ ರೀತಿ ಉಸಿರು ಕಟ್ಟುತ್ತೋ ಶಿಳ್ಳೆ ಹೊಡಿತೈತೋ ಅದೇ ರೀತಿ ಮನುಷ್ಯ ಶಿಳ್ಳೆ ಹೊಡಿತಾ ಇರ್ತಾನೆ.
ಹಾಂ ಓಕೆ ಹ್ಞೂ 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 ಹ್ಞೂ
ಉಸಿರಾಡೋಕ್ಕಾಗಲ್ಲ ಅಣ್ಣ ಅವನಿಗೆ. ಅದು ಎಂದು ಉಸಿರು ಕಟ್ಟಿ ಉಸಿರು ಕಟ್ಟಿ ಎಲ್ಲ ತಿನ್ಕೊಂಡು ಊಟ ಆಹಾರ ತಿನ್ನೋಕ್ಕಾಗ್ದಂಗೆ ಮನ್ಸು ಅದೇ ಥರ ದಿನನಿತ್ಯ ದಿನನಿತ್ಯ ಸೋಲ್ತಾ ಇರ್ತಾನೆ.
ಹ್ಞೂ
ಅದು ಎಂದು ಜೀವ ಹೋಗುತ್ತೋ ಇವನ ಜೀವ
ಹ್ಞೂ ಸೊ ಹೆಂಗೆ ಈ ಕಪ್ಪೆಗೆ ಯಾವುದೋ ಒಬ್ಬ ಮನುಷ್ಯಂದನ್ನ ಹೆಂಗೆ ಕನೆಕ್ಟ್ ಹೆಂಗೆ ಮಾಡ್ತಾರೆ?
ಕನೆಕ್ಟ್ ಮಾಡ್ತಾರಣ್ಣ, ಅವ್ರ ಹತ್ರ ಶಕ್ತಿ ಇರುತ್ತೆ.
ಹ್ಞೂ
ಅದು ಪ್ರಯೋಗನ ಇವತ್ತು. ಯಾಕೆಂದರೆ ಎಲೆಮರೆ ಕಾಯಂಗೆ ಮಾಡ್ತಾರೆ.
ಹ್ಞೂ ಹ್ಞೂ
ಇವತ್ತು ಅದೇ ಮಂಡ್ಯದಲ್ಲಿ ಯಾವ್ದ ಮನೆಗೆ ಏನೈತೆ ಅವರೆಲ್ಲ ಕುಂತ್ಕೊಂಡು ಎಲ್ಲಿಗೆ ರಕ್ತ ಹೆಂಗೆ ಬಂತು. ಈಗ ಒಂದು ಹಿಂದೆ ಒಂದು ಎಪಿಸೋಡಾಗ ಹೇಳಿದ್ದೀನಿ ನಾನು, ಒಂದು ಬಾಯಿಯೊಳಗೇನೈತೆ ಬ್ಲಡ್ ಹಿಂಗೆ ಹೋಗ್ತಾ ಇತ್ತು ಸಾಧಾರಣ ಅಂತ.
ಹ್ಞೂ ಹೌದು.
ಇವೆಲ್ಲ ಪ್ರಯೋಗ ಆಗದಲ್ಲೇ ಬರಲ್ಲ ಅಲ್ಲ.
ಹ್ಞೂ
ಈಗ ಒಂದಿದೆ ಏನಾಯ್ತು, ಏನೋ ಚುಚ್ಕಂತು ಬ್ಲಡ್ ಬರ್ಬೋದು, ಒಂದು ಗಂಟೆ ಹೊತ್ತು ಬರ್ಬೋದು.
ಹ್ಞೂ
ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬರ್ಬೇಕು ಅಂದರೆ ಹಾಂ ಸರಿ ಆಗ್ಬೇಕು.
ಚಾನ್ಸೇ ಇಲ್ಲ. ಸರಿ ಹೋಗಬೇಕು ಅವೆಲ್ಲ.
ಇದರಲ್ಲಿ ಉಸಿರಾಟ ಅನ್ನತಕ್ಕದ್ದು ಅದನ್ನು ಒಂದು ಯಂತ್ರಶಕ್ತಿಯಿಂದ ಮಂತ್ರಶಕ್ತಿಯಿಂದ ಮಾಡ್ತಾರೆ ಅನ್ನೋದು. ಅವ್ರು ಯಾರು ಬೆಳಕಿಗೆ ಬರಲ್ಲ ಅವ್ರು.
ಹ್ಞೂ
ನಾವೇನಾಯ್ತ ಬಿಡು, ನಾವು ಪರಿಹಾರ ಮಾಡೋಕ್ಕೋಸ್ಕರ ನಾವು ರಾಜರೋಷ ಬರ್ತೀವಿ ನಾವು ಆಚೆಗೆ, ಅವ್ರು ಆ ಥರ ಬರಲ್ಲ.
ಹ್ಞೂ
ಅವರು ಸೈಡಾಗಿ ಎಲ್ಲಿ ಬೇಕೋ ಅಲ್ಲಿ ಮಾಡಾಕ್ತಾರೆ.
ಸೈಡಾಗೆ ಇರ್ತಾರೆ,
ಶತ್ರು ಸ್ತಂಭನ, ಶತ್ರುಗಳನ್ನ ಯಾವ ರೀತಿ ಸ್ತಂಭನ ಮಾಡೋಕೋ ಆ ರೀತಿ ಮಾಡ್ತಾರೆ.
ಕಾಣಿಸಲ್ಲ. ಹ್ಞೂ ಹ್ಞೂ ಹ್ಞೂ
ಮತ್ತೇನಾಯ್ತು, ಯಾವುದೇ ರೀತಿಯಾದ ಅನ್ನತಕ್ಕದ್ದನ್ನು ಅವ್ರಿಗೆ ಗೋಚರ ಅನ್ನತಕ್ಕದ್ದು ಯಾರಿಗೂ ಕೊಡಲ್ಲ. ಇಂಥವ್ರು ಮಾಡ್ಸ್ಯಾರ ಅನ್ನೋದು ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ನಿಜವಾದ ದೇವಾಲಯಗಳಲ್ಲಿ ನಿಜವಾದ ದೈವಶಕ್ತಿ ಎಲ್ಲಿರುತ್ತೋ ಅಲ್ಲಿ ಮಾತ್ರ ಇಂಥ ಶಕ್ತಿ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಇದು ಈ ಥರ ಪ್ರಯೋಗ ಆಗಿದೆ, ಇಂಥ ವ್ಯಕ್ತಿ ಕಡೆಯಿಂದ ಇಂಥ ಸಂಬಂಧಗಳು ಇಂಥ ಇದಕ್ಕೋಸ್ಕರ ಸಮಸ್ಯೆ ಹುಟ್ಟಿ ಇದರಿಂದ ಇದು ಪ್ರಯೋಗ ಮಾಡ್ತಾರಮ್ಮ, ಇದೇನ ಮೂಲ ಕಾರಣವಾಗಿ ಇದಕ್ಕೋಸ್ಕರ ಈ ಪ್ರಯೋಗದಾಗ ಆಗೈತೆ, ಇದನ್ನು ನಿವಾರಣೆ ಮಾಡ್ಕೊಂಡ್ರೆ ಸರಿಯಾಗುತ್ತೆ ಅಂತಾರೆ.
ಹ್ಞೂ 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 ಹ್ಞೂ
ಈ ಲಕ್ವ ಹೊಡಿತೈತೆ ಅಂತಾರೆ. ಹೆಂಗೆ ಹೊಡಿತೈತೆ ಲಕ್ವ?
ಹ್ಞೂ
ಆ ಗೊಂಬೆನ ತಕ್ಕದನ್ನ ಇಟ್ಟಿದ್ದು ಆ ಕೈ ಹಿಂಗೆ ತಿರ್ಗಿಸ್ದಾಗನೈತೆ ಆ ಕೈ ಹಂಗೆ ತಿರುಗುತ್ತೆ, ರೊಟೇಟ್ ಆಗುತ್ತೆ ಕೈ.
ಹ್ಞೂ ಕೆಲವೊಂದು ಸರಿ ಏನೋ B P high B P ಆಗಿಬಿಡುತ್ತೆ, ಇಲ್ಲ ನರಗಳೇನೋ ಎಳ್ಕೊಂಬಿಡುತ್ತೆ. ಹಿಂಗಾಗಿ ಕೆಲವೊಂದು ಫಿಸಿಕಲಿ ಡ್ಯಾಮೇಜ್ ವೀಕಾಗಿ ಲಕ್ವ ಹೊಡೆಯೋದು ಇದೆ ಕೇಸು. ಸಾಮಾನ್ಯವಾಗಿ ಎಲ್ಲರೂ ಹಂಗೆ ಅಂತಾರೆ. ಬಟ್ ಈಗ ನೀವು ಹೇಳ್ತಾ ಇರೋದು ಫಿಸಿಕಲಿ ಫಿಟ್ನೆಸ್ ಇದ್ದು ನರಗಳು ಯಾವ ವೀಕ್ನೆಸ್ ಇಲ್ದಿರ ಅವ್ರಿಗೆ ಲಕ್ಕವ ಹೊಡೆದಾಗ ಅದನ್ನು ಮಾತ್ರ ಈ ಥರ ನಾವು ಅನುಮಾನ ಪಡ್ಬೋದಾ?
ಅಣ್ಣ, ನೀನು ಕರೆಕ್ಟಾಗಿ ಅರವತ್ತು ನಾಲ್ಕು ಕೆ ಜಿ ವೆಯ್ಟ್ ಇದೆಯಾ?
ಹ್ಞೂ
ಅರವತ್ತ್ನಾಲ್ಕರಿಂದ ಅರವತ್ತೈದರಿಗೆ ಮನುಷ್ಯ ಆರೋಗ್ಯವಾಗಿರ್ತಾನೆ, ಅವನು ಫಿಟ್ನೆಸ್ ಆಗಿರ್ತಾನೆ.
ಹ್ಞೂ ಹ್ಞೂ
ಮತ್ತು ವಾಕ್ ಮಾಡ್ತಾ ಇರ್ತೀಯ, ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ತಾ ಇರ್ತೀಯ, ನೀನು ದಿನ ಇದ್ರೆ ಎಕ್ಸಸೈಸ್ ಮಾಡ್ತಾ ಇರ್ತೀಯ, ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತೀರ, ನಿನಗೆ ಅನಾರೋಗ್ಯ ಯಾಕೆ ಬರುತ್ತೆ?
ಹ್ಞೂ
ದೇಹ ದಂಡಿಸ್ತಾ ಇರ್ತೀವಲ್ವ, ದೇಹ ದಂಡಿಸ್ತಾ ಇರ್ಬೇಕಾದಾಗ ಏನೈತೆ, ಇದು ಯಾಕೆ ಬಂತು ಅಂತಂದಾಗ ಇದು ಒಂದು ಏನೋ ಒಂದು ಕುತೂಹಲಕ್ಕೆ, ಏನೋ ಒಂದು ಆಸ್ತಿ ವಿಚಾರಕ್ಕಾಗಿ, ಇನ್ನೋ ಒಂದು ಭೂಮಿ ಏನಾಯ್ತೋ ಒಂದು ಹಣಕ್ಕೋ, ಇಲ್ಲ ಯಾವ್ದಾರ ಒಂದು ದೇಶಕ್ಕೋ, ಇಲ್ಲ ನಾನು ಹೇಳಿದ ಮಾತು ನನಗೆ ಗುಲಾಮ ಆಗಲಿಲ್ಲ,
ಹೌದು. ಹ್ಞೂ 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 ಹ್ಞೂ
ಇದರಲ್ಲಿ ನನಗೆ ಇನ್ನೋಸೆಂಟು, ನನಗೆ ನಡೆದ್ರೆ ಅದು ಹೇಳ್ತೀನಿ ನಾನು.
ಹ್ಞೂ ಹ್ಞೂ ನಿಮ್ಮದು ಸ್ವಂತ ಅನುಭವನ ಹೇಳಿ.
ನಾನು ನನಗೆ ಸ್ವಂತ ಅನುಭವ. ನಾನು ಹೋಗಿ ನಾನು ಅವನ ಕಾಲು ಹಿಡಿದು ನಾನು ಏನೈತೆ ಅವ್ರು ಹೇಳ್ದಂಗೆ ಕೇಳಲಿಲ್ಲ, ನಾನು ಕೈ ಕಟ್ಕೊಂಡು ಅವ್ರಿಗೆ ಗುಲಾಮ ಆಗಲಿಲ್ಲ ಅಂತೇಳಿ ನನ್ನ ಏನೈತೆ ಆಟ ಆಡ್ಸೋಕೆ ಮಾಡಿದ್ರು.
ಹ್ಞೂ
ಹ್ಞೂ ನನ್ನ ಜಮೀನು ಮಾರಿ ಅವ್ರನ್ನ ಉಳಿಸಿಕಟ್ಟು ಏನಾಯ್ತೋ ಇವತ್ತು ಯಾವ ಲೋಕಾಯುಕ್ತರು ಯಾರು ಏನು ಮಾಡೋಕ್ಕಾಗಿಲ್ಲ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಎರಡೆರಡ್ದಾಗ ಸಾಗುವಳಿ ತಗೊಂಡವ್ರಿ.
ಹಾಂ ಹಾಂ ಓಕೆ, ಪೇಪರ್ಸು.
ಅಲ್ಲಿ ಅಪ್ಪನೇ ಬೇರೆ, ಅಪ್ಪನೇ ಬೇರೆ ಮಾಡಿ ಹಾಕ್ಯಾರೆ, ಇವನ ಹೆಸರನ್ನೇ ಬೇರೆ ಮಾಡ್ಕೊಂಡವ್ರಿ.
ಹ್ಞೂ
ಎರಡು ಸಾಗುವಳಿ ತಗೊಂಡವ್ರಿ, ಅಲ್ಲೂ ಸಾಗುವಳಿ ತಗೊಂಡು ಇಲ್ಲಿ ರಂಗಯ್ಯನ ಅಂತ ಇಲ್ಲೇ ಒಂದು ತಂದೆ ಮಾಡ್ಕೊಂಡವ್ರಿ.
ಹ್ಞೂ ಹ್ಞೂ
ಅಲ್ಲೂ ಕೇಸು ಮೋ ಜಮೀನು ಮಾರಿ ಇಲ್ಲೂ ಜಮೀನು ಮಾರಿ ನನಗೆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿಕೊಟ್ಟು, ಹಾಂ ಅಗ್ರಿಮೆಂಟ್ ಆಮೇಲೆ ನನಗೆ ಎರಡು ವರ್ಷ ಆದಮೇಲೆ ಏನೈತೆ ಮಗಳ ಹೆಸರು ದಾನಪತ್ರ ಮಾಡಿದ್ರಿ.
ಹ್ಞೂ ಹ್ಞೂ
ಇದು ಮೋಸ ನೋಡ್ರಿ,
ಸೊ ಹಿಂಗೆಲ್ಲ ಸಮಾಜದಲ್ಲಿ ಇದೆ, ನಡೆಯುತ್ತೆ ನಡೆಯುತ್ತೆ.
ಇದು ಸಮಾಜದ ಮೋಸ. ಇದನ್ನ ಯಾಕೆಂದರೆ ನನಗಾಗಿರೋ ಅನುಭವ, ನನ್ನಂಥ ಸಾಮಾನ್ಯರಿಗೆ ಹಿಂಗೆ ಮಾಡ್ಬೇಕಾದಾಗ ಇನ್ನು ಸಾಮಾನ್ಯ ಸ್ಥಿತಿ ಜನಕ್ಕೆ
ಹೌದು.
ಸೊ ಈಗ ಮನುಷ್ಯದು ಹೇಳಿದ್ರಿ ನೀವು ಕಪ್ಪೆದು. ಕಪ್ಪೆದು ಬಂದು ಒಬ್ಬ ಮನುಷ್ಯ ಸಾಮಾನ್ಯವಾಗಿ ಆರೋಗ್ಯವಾಗಿರೋ ಮನುಷ್ಯ ಏಕ್ದಮ್ ಒಂದೇ ಸರಿ ಬದಲಾಗ್ತಾನೆ, ಅವನ ದೇಹ ಬಂದು ಬದಲಾಗ್ಬಿಡುತ್ತೆ, ಇಲ್ಲ ಸಣ್ಣ ಆಗ್ಬೋದು, ಇಲ್ಲ ದಪ್ಪ ಆಗ್ಬೋದು. ಅನಾರೋಗ್ಯಕ್ಕೆ ಬರಬೇಕಂದ್ರೆ ಈ ಒಂದು kappe prayoga ಅವನ ಮೇಲೆ ಒಂದು, ಅಂದರೆ ಕಪ್ಪೆದೆ ಅಂತಲ್ಲ, ಯಾವುದೋ ಒಂದು ಪ್ರಯೋಗ ಡ್ಯಾಮೇಜಾ ಅದು?
ಅದು ಪ್ರಯೋಗ ಆಗಿರ್ತೈತಣ್ಣ.
ಹಾಂ.
ನಿಜವಾದ ಲಕ್ಕು ಹೊಡೆಯೋದು ಲಕ್ಷಕ್ಕೆ ಒಬ್ಬೊಬ್ರಿಗೆ ಯಾವಾಗಲೂ.
ಹ್ಞೂ ಹ್ಞೂ
ನಿಜವಾದ ಹಾರ್ಟ್ ಅಟ್ಯಾಕ್ ಬರೋದು ನಲವತ್ತೈದರಿಂದ ಐವತ್ತು ವರ್ಷದೊಳಗೆ ಅಂತರಿಗೆ.
ಹ್ಞೂ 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 ಹ್ಞೂ
ಈ ಸಣ್ಣ ಪುಟ್ಟ ಆರು ವರ್ಷದವರೆಗೆ ಇವ್ರಿಗೆಲ್ಲ ಬರಲ್ಲ.
ಹಾರ್ಟ್ ಅಟ್ಯಾಕ್ ಆಗಲ್ಲ.
ಮತ್ತೆ ಏನಾಯ್ತು, ಯಾಕೆಂದರೆ ಅವರು ಎಲ್ಲ ಸ್ಕ್ಯಾನಿಂಗಲ್ಲಿ ಏನಾಯ್ತು, ಡೆಲಿವರಿ ಮಾಡ್ಬೇಕಾದಾಗ ಐವತ್ತು ಸತಿ ಸ್ಕ್ಯಾನ್ ಮಾಡ್ತೀವಿ.
ಹೌದು.
ಸ್ಕ್ಯಾನ್ ಮಾಡಿಸಿ ಮಗು ಬೆಳವಣಿಗೆ ಯಾವ ರೀತಿ ಐತಿ, ಮಗುಗೆ ಏನಾಯ್ತೋ ಒಂದು ಹುಟ್ಟಾಗಿಂದ ಏನಾಯ್ತೋ ವರ್ಷದ ಮಗಿನ ತನಕ ನಾವು ಏನಾಯ್ತು ಇಂಗ್ಲೀಷನ್ನು ಹಾಕ್ಸ್ತಲೇ ಇರ್ತೀವಿ, ಅದು ರಕ್ಷಣೆ ಮಾಡ್ತಾ ಇರ್ತೈತಿ.
ಹೌದು. ಹ್ಞೂ
ಈ ಆರು ವರ್ಷದ ಮಗಿಗೆ ಹತ್ತು ವರ್ಷದ ಮಗಿ ಇವೆಲ್ಲ ಹಾರ್ಟ್ ಅಟ್ಯಾಕ್ ಆತು ಅಂದ್ರಿ,
ಹ್ಞೂ ಹ್ಞೂ
ಹಾಂ ಮನೆಗೆ ಏನಾಯ್ತು ಉಸಿರು ಕಟ್ಕೊಂಡು ಸಾಯ್ತಾ ಇರ್ತವೆ.
ಹ್ಞೂ ಹ್ಞೂ
ಇವೆಲ್ಲ ಏನಾಯ್ತು ಈ ಪ್ರಯೋಗಗಳು ನಡೀತಾವಣ. ಯಾಕೆ ಅಂದರೆ ನಾನು ನಮ್ಮ ನಾಡಿನ ಜನತೆಗೆ ಏನಾಯ್ತು ಸ್ವಲ್ಪ ಬದಲಾಯಿಸ್ಕೊಂಡು ಆಸ್ಪತ್ರೆನೂ ಇರಬೇಕು, ಈ ಕಡೆಗೆ ದೈವದ್ದು ಇರಬೇಕು, ಎರಡನ್ನೂ ಬೇನ್ಸಲ್ ಮಾ ಯಾವುದ್ರಲ್ಲಿ ಬ್ಯಾಲೆನ್ಸ್ ಇದ್ದಾಗ ಏನಾಗುತ್ತೆ, ಒಂದು ಅಲ್ಲಿಗೆ ನಾವು ರಕ್ಷಣೆ ಮಾಡ್ಕೊಳಕ್ಕೆ ನಮಗೊಂದು ದಾರಿ ಸಿಗುತ್ತೆ.
ಹ್ಞೂ ಹ್ಞೂ ಎರಡು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಇರಬೇಕು. ಹ್ಞೂ ಒಂದೇ ದಾರಿಯಲ್ಲಿ ಹೋದರೆ ಸೊ ಕಷ್ಟ ಆಗ್ಬೋದು, ಕೆಲವೊಂದು ಗೊತ್ತಿಲ್ಲದೆ ಇರೋ ವಿಚಾರದಲ್ಲಿ ಫೇಲ್ಯೂರ್ ಆಗುತ್ತೆ.
ಕಷ್ಟ ಅನ್ನೋದನ್ನು ಎರಡೂ ಏನಾಯ್ತು ಬ್ಯಾಲೆನ್ಸ್ ಮಾಡ್ತಾ ಇದ್ದಾಗ ಎಲ್ರಿಗೂ ಯಾವ್ದಾರ ಒಂದು ಕೈ ಹಿಡಿತೈತಿ,
ಸೊ ಯಾವುದೋ ಒಂದು ಕೈ ಹಿಡಿಲೇಬೇಕು.
ಯಾವುದಾದ್ರೂ ಒಂದು ಅವಾಗ ಒಂದು ಹೋಗೋ ಜೀವ ತಡೆ ಹಿಡ್ಕೊಳದಂಗೆ ನಾವು.
ಹೌದು ಹೌದು.
ಇದಕ್ಕೆ ನಾವು ಏನಪ್ಪ ಅಂದರೆ ಇಷ್ಟೊಂದು ವಿಚಾರಣೆ ನಾನು ಕೊಡ್ತಾಯಿದ್ದೀನಿ, ಇವು ಅನುಭವಿಸಿದ್ದೀನಿ, ಅದು ನನ್ನ ಮೇಲೆ ಮಾಡಿರೋದು ಉಂಟು, ಅದನ್ನು ನಾನು ಸ್ವತಃ ಅನುಭವಿಸಿದ್ದು ಉಂಟು, ಅದಕ್ಕೆ ನಾನು ವೀಕ್ಷಕರಿಗೆ ಹೇಳಿದ್ದು ಉಂಟು.
ಹ್ಞೂ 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 ಹ್ಞೂ
ಇದನ್ನು ಸ್ವಾದ್ರ ಮಾವ ಶಕುನಿ ಅನ್ನತಕ್ಕದ್ದು ನನ್ನ ಕಾಲಿಡಿಲಿ ಅಂತಲ್ಲ, ಅವನು ನಮ್ಮ ಮಾವನೇ ಮಾಡ್ದ. ಅದನ್ನು ನಾನಾಯ್ತು ಅಮ್ಮನೇರಿರೋದ್ರಿಂದ ಪ್ರತಿ ಒಂದು ನಾನೇನಾಯ್ತು ಜಯಿಸ್ಕೊಂಡೇನಾಯ್ತು ಅಮ್ಮ ಇರೋದ್ರಿಂದ, ನನ್ನ ತಾಯಿ ನಮ್ಮವ್ವ ಜಲಗಿರ ಮಟ್ಟಿಲಕ್ಕಮ್ಮ ಇರೋದ್ರಿಂದ ಒಂದು ರೂಪಾಯ್ದು ಏನು ಮಾಡೋಕ್ಕಾಗಿಲ್ಲ ಯಾರು.
ಹ್ಞೂ ಹ್ಞೂ
ನಾವು ಇಷ್ಟು ಪಬ್ಲಿಕ್ಕಿಗೆ ಬರ್ತೀವಲ್ಲಣ್ಣ, ಎಷ್ಟೋ ಜನಕ್ಕೆ ಏನಾಯ್ತು ನಾವು ಕಣ್ಣಾಗಿರ್ತೀವಿ,
ಹ್ಞೂ ಹ್ಞೂ ಹೌದು.
ಈ ನನ್ನ ಮಗ ಇಷ್ಟು ಬೆಳೀತಾವ್ರೆ, ಇಷ್ಟು ಮಟ್ಟಿಗೆ ಏನಾಯ್ತು ಇಷ್ಟು ಪರಿಹಾರ ನಾನು ಮಾಡಿರೋದೇ ನೀವು ಕಟ್ ಮಾಡ್ತಾವನೆ ಅಂದಾಗ ನಮ್ಗೆ ಅಲ್ಲೊಂದು ಶಕ್ತಿ ಉಟ್ಕೊಳತ್ತಿ.
ಹ್ಞೂ ಹ್ಞೂ ಸೊ ಇಲ್ಲಿ ಯಾವುದೋ ಒಂದು ಶಕ್ತಿ ನಮ್ಮ ಹಿಂದೆ ಇದ್ದಾಗ ಮಾತ್ರ ಈ ಒಂದು ಫೀಲ್ಡಲ್ಲಿ ಇರೋಕ್ಕೆ ಸಾಧ್ಯ, ಇಲ್ಲಾಂದರೆ ಈ ಫೀಲ್ಡಲ್ಲಿ ಕಷ್ಟ ಇರೋದಕ್ಕಾಗಲ್ಲ.
ಅಣ್ಣ ಒಂದನ್ನ ನಾವು ಹೇಳ್ತೀವಲ್ಲಣ್ಣ, ನಿನ್ಗೇನೈತೆ ನನಗೆ ಒಂದು ನೆಗೆಟಿವ್ ಪಾಸ್ ಆಗಿರ್ತೈತಿ, ನಿನ್ನಿಂದ ಏನೈತೆ ಅದನ್ನು ಕ್ಲಿಯರ್ ಮಾಡಿದಾಗ ಅದು ನಮ್ಮ ಬಾಡಿಗೆ ಬರುತ್ತೆ.
ಹ್ಞೂ ಸೊ ಅದನ್ನು ತಡ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿ ಇರಬೇಕಂದ್ರೆ ನಿಮ್ಮ ಹಿಂದೆ ಒಂದು ದೈವಶಕ್ತಿ ಇರಬೇಕು.
ನಾವೇನಾಯ್ತೋ ನನ್ನ ತಡ್ಕೊಂಡು ಏನಾಯ್ತೋ ಅದನ್ನು ನಾನು ಇಲ್ಲಿಂದ ಏನಾಯ್ತೋ ಒಂದು ಇಪ್ಪತ್ತು ಕಿಲೋಮೀಟ್ರಲ್ಲಿ ಎಪ್ಪತ್ತಿರಲಿ, ನೂರು ಕಿಲೋಮೀಟ್ರ್ ಹೋಗಿರಲಿ, ಇನ್ನೂರು ಕಿಲೋಮೀಟ್ರ್ ಹೋಗಿರಲಿ, ಅಲ್ಲಿಂದ ಏನಾಯ್ತೋ ನಾನು ಕ್ಲಿಯರ್ ಮಾಡಿದ್ದು ನನ್ನ ಬಾಡಿ ಒಳಗಿರುತ್ತೆ.
ಹ್ಞೂ ಹ್ಞೂ
ಅಲ್ಲಿಂದ ಬಂದು ನಾನು ಅಮ್ಮನ ಬಾಡಿಗೆ ಹಾಕು.
ಸೊ ತೊಗೊಂಬಂದು ಅವ್ರಿಗೆ ಸೇರಿಸ್ಬಿಡ್ತೀರ.
ಇದರಲ್ಲಿ ನಮ್ಮ ಭಗವಾನಣ್ಣವ್ರು ಸ್ವಲ್ಪ ಉಪಯೋಗಿಸ್ಕೊಂಡ್ರೆ ಏಟ್ ತಿಂದಿರೋರೆ ಅದರಲ್ಲಿ.
ಹೌದೌದು.
ಯಾಕೆಂದರೆ ನಾವು ಆ ಥರ, ಯಾಕೆಂದರೆ ಅವ್ರು ಹೇಳ್ಕೊಂಡಿದ್ರೆ ನಾವು ಹೇಳ್ಕೊಂತ ಇರೋರು ಅಷ್ಟು ಜನ, ನಾವು ಅದನ್ನು ಅನುಭವಿಸ್ತಾ ಇರ್ತೀವಣ್ಣ.
ಹ್ಞೂ ಹ್ಞೂ
ಯಾವುದೇ ಒಬ್ಬ ಗುರುಸ್ಥಾನದಾಗಿರೋನು ಅದನ್ನು ಎಪ್ಪೆಟ್ಟು ಅವ್ನು ತಿಂತಾ ಇರ್ತಾನೆ.
ಹ್ಞೂ ಸೊ ಯಾರಿಗೋ ಸಮಸ್ಯೆ ಬಗೆಹರ್ಸಕ್ಕೆ ಹೋಗಿ ಆ ಒಂದು ತೊಂದರೆನ ಇವ್ರು ಎತ್ಕೊಂಬರ್ತಾರೆ.
ನಮಗೆ ನೋವು ಆಗುತ್ತಣ್ಣ, ನಾವು ಊಟ ಮಾಡಲ್ಲ ಅವತ್ತೆಲ್ಲನ.
ಹ್ಞೂ ಹ್ಞೂ
ಆದರೆ ನಮಗೇನೈತೆ, ನಮ್ಮ ಶರೀರದಲ್ಲಿ ಇರುತ್ತೆ ಅದು, ಬಾಧೆ ಕೊಡ್ತಾ ಇರ್ತೈತೆ ಅದು.
ಹ್ಞೂ ಹ್ಞೂ
ಅವಾಗೇನಾಗುತ್ತೆ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆನ ತಕ್ಕದ್ದು, ಮತ್ತು ಏನೈತೆ ತಲೆನೋವು, ಸುಸ್ತು ಏನೈತೆ ಅದನ್ನು ನಾವು ಅನುಭವಿಸ್ತೀವಿ.
ಹ್ಞೂ
ಆವಾಗ ನಾವು ಯಾವಾಗ ಕಳ್ಕೊಂತೀವಿ, ನಾವು ಜ್ಞಾನಕ್ಕೆ ಹೋಗ್ತೀವಿ, ಜಪಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ
ಆವಾಗ ಏನೈತೆ ನಮ್ಗೆ ಅದನ್ನು ನಮ್ಗೆ ಹೊಸ್ದಾಗಿ ಒಂದು ಶಕ್ತಿ ಇರಿಸ್ತಾ ಇರ್ತೈತೆ, ಕ್ಲಿಯರಾಗಿ ನಮ್ಗೆ ಆವಾಗ ದೇಹ ಫ್ರೆಶ್ ಆಗುತ್ತೆ.
ಶುದ್ಧಿ ಆಗುತ್ತೆ. ಹಳೇದೇನಿದ್ರು ಕ್ಲಿಯರ್ ಆಗಿ ಹೊಸದಾಗಿ ರಿಫ್ರೆಶ್ ಆಗಿ.
ಆವಾಗ ನಾವು ಚೈತನ್ಯ, ಹೊಸ ಚೈತನ್ಯ ತಾಂತೀವಿ.
ಸೊ ಈ ಕಪ್ಪೆದಾಯಿತು.
ಅದು
kappe ಅಂತೇಳಿದಕ್ಕೆ ಕೆಲವೊಂದು ಸರಿ ಕಪ್ಪೆನ ಬಳಸಿ ಕಪ್ಪೆಗಳಿಗೆ ಮದುವೆ ಮಾಡಿಸ್ತಾರೆ. ಏನಕ್ಕೆ ಮಳೆ ಬರ್ತಾ ಇಲ್ಲ ಅಂದರೆ ಕಪ್ಪೆಗೆ ಮದುವೆ ಮಾಡಿಸಿದ್ರೆ ಮಳೆ ಬರುತ್ತೆ. ಇವೆಲ್ಲ ಒಂದಷ್ಟು ಹಳೆಯ ಆಚರಣೆಗಳು, ಪದ್ಧತಿಗಳು ನಮ್ಮಲ್ಲಿತ್ತು.
ಮೂಢನಂಬಿಕೆ ಕಣಣ್ಣ ಇವೆಲ್ಲ,
ಮೋಸ್ಟ್ಲಿ ಈಗಲೂ ಕೆಲವೊಂದು ಕಡೆ ನಡೀತದೆ ಇವೆಲ್ಲನೂ.
ಮೂಢನಂಬಿಕೆ ಅಂತ
ಇದು ಕಪ್ಪೆಗೆ ಮದುವೆ ಮಾಡೋದು ಇವೆಲ್ಲ ಏನು ಗೋವಿಂದಣ್ಣ, ವರ್ಕ್ ಆಗುತ್ತಾ?
ವರ್ಕ್ ಆಗುತ್ತಣ್ಣ.
ಹ್ಞೂ
kappe ಅನ್ನೋದಣ್ಣ ಅದು ಏನು ಅಂದರೆ ಮಳೆ ಕರಿತೀವಿ ನಾವು, ಮಳೆ ಬರಲಿಲ್ಲ ಅಂತ ಕಾಲದಾಗ ನಾವೇನೈತ ಬಾರಪ್ಪ ಮಳೆರಾಯ ಬಂದು ಯೋ ದೇವೇಂದ್ರಾಯ ಅಂತೀವಿ.
ಹಾಂ
ನಿಮ್ಮ ಬಂದಂಥ ಕಾಲಕ್ಕೆ ಬಾಳೆವೋ ಬದುಕೇವೋ ಅಂತಾನ.
ಹ್ಞೂ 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 ಹ್ಞೂ
ಬಾರಪ್ಪ ಮಳೆರಾಯ ಅಂತೀವಿ. ಬಂದ ಮೇಲೆ ಏನೈತೆ ಅವನು, ನೀವು ಬಂದಂಥ ಕಾಲದಾಗ ನಾವು ಬದುಕ್ತೀವಿ, ನಿಮ್ಮ ಬಂದರೆ ನಾವು ಬದುಕಕ್ಕೆ ಸಾಧ್ಯ.
ಹ್ಞೂ ಹೌದು.
ಅವಾಗ ಏನೈತೆ ಹೆಂಗಿದೆ ನೋಡಿ, ಬಾರಪ್ಪ ಮಳೆರಾಯ ನಿಮ್ಮ ಬಂದು ಯೋ ದೇವೇಂದ್ರಾಯ, ನಿಮ್ಮ ಬಂದಂಥ ಕಾಲಕ್ಕೆ ಬಾಳೆವು ಬದುಕೇವು ಅಂತ.
ಹ್ಞೂ ಹ್ಞೂ ಹ್ಞೂ
ಮಳೆಗಾಲ ಬಂದಾಗ ಎಷ್ಟು ನಮ್ಮ ಹೊಲಗಳು ಹಸಿರು ಹಸಿರಾಗಿರ್ತವೆ.
ಹಾಂ, ಇಡೀ ಪರಿಸರ ಹಚ್ಚಿಗಿರುತ್ತೆ.
ದವಸ ಧಾನ್ಯಗಳು ನೀನು ಮೋಟ್ರ್ ಇರ್ಬೋದು, ಬೋರ್ ಇರ್ಬೋದು, ಮಳೆ ನಿಂತೋತು ಅಂದ್ರೆ ನಿನಗಿಲ್ಲ ನೀರಲ್ಲಿ, ಎಷ್ಟಡಿಗೆ ಹೋದ್ರೂ ನೀರಿಲ್ಲ.
ಹಾಂ, ಮಳೆ ಹೌದು, ಎಲ್ಲದರಲ್ಲೂ ಮಳೆ ಇಂಪಾರ್ಟೆಂಟು.
ಅದರಲ್ಲಿ ದೇವೇಂದ್ರ ಅನ್ನತಕ್ಕದ್ದನ್ನು ವರುಣ ನಮಗೆ ಅಲ್ಲಿ ಕೃಪೆ ಬಿದ್ದಾಗ ಮಾತ್ರ ಇಲ್ಲಿ ಆ ಕಪ್ಪೆಯಿಂದ ನಾವೇತ ನೀರನ್ನ ಏನೈತೆ ಅದೇ ಕಪ್ಪೆಯಿಂದ ನಾವು ಮಳೆ ಕರ್ಸ್ಕೊಂಡಿದ್ವಿ,
ಹ್ಞೂ ಹ್ಞೂ
ಅದೇ ಪಿ ಕಪ್ಪೆಯಿಂದ ಮಳೆ ಕರ್ಸ್ಕೊಂಡಿದ್ವಿ.
ಹ್ಞೂ
ಅದೇ ಕಪ್ಪೆಯಿಂದ ಕೆಟ್ಟದ್ದು ಮಾಡ್ತಾರೆ, ಅದೇ ಕಪ್ಪೆನ ಲಕ್ಷ್ಮಿಗೆ ಹೋಲಿಸ್ತಾರೆ.
ಅದೇ. ಹಾಂ ಹಾಂ
ಮತ್ತು ಅದೇ ಕಪ್ಪೆಯಿಂದ ಏನಾಯ್ತು ಇದನ್ನು ಕೆಟ್ಟದಕ್ಕೂ ಉಪಯೋಗಿಸ್ಕೊಂಡು ಕೆಟ್ಟ ಥರದ್ದು ಮಾಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಾವು ಇದರಲ್ಲಿ ಮೂಢನಂಬಿಕೆ ಅಂತ ನಾವು ಅಂತೀವಿ, ಮೌಢ್ಯತೆ ಅಂತ ಜನ ತಿಳ್ಕೊಂಡಿರ್ಬೋದು.
ಹ್ಞೂ ಹ್ಞೂ
ಎಂಥ ಬರಗಾಲದಾಗ ಮಳೆ ಬಂದಾಗ ಏನಾಯ್ತೋ ಈ ದೇವೇಂದ್ರನೇನಾಯ್ತೋ ಗ್ರಾಮಗಳಲ್ಲಿ ಮಾಡಿಬಿಟ್ಟು ಮಳೆರಾಯಿ ಅನ್ನತಕ್ಕದ್ದು ಮಾಡಿ, ಆ ಮಳೆರಾಯಿನ ಅನ್ನತಕ್ಕದ್ದು ಎಲ್ಲ ಕಡೆಯಿಂದಲೂ ಮಾಡಿ ನಾಲ್ಕು ಜನಕ್ಕೆ ಅನ್ನ ಹಾಕಿ ಅದನ್ನು ಸಾಗ ಹಾಕಿದಾಗ ಮಳೆ ಬಂದೈತಿ.
ಹ್ಞೂ ಮಳೆರಾಯ. ಹ್ಞೂ ಒಂದು ಅನ್ನ ಅಂದರೆ ಮನೆ ಮನೆಗೆ ಹೋಗಿ ಏನು ಕೊಡ್ತಾರೋ ತೊಗೊಂಬಂದು ಅದನ್ನು ಅಡುಗೆ ಮಾಡ್ತಾರೆ.
ಅದನ್ನು ಅಡುಗೆ ಮಾಡಿ
ಪುರುವೂ ಏನೋ ಕರೀತಾರೆ ಅದನ್ನು.
ಇವತ್ತು ಅದನ್ನು ಮಳೆ ಬಂದೈತಿ.
ಹ್ಞೂ ಬಂದೈತೆ.
ಆ ಥರ ಮಾಡಿ ಮಳೆ ಕರೆಸ್ಕೊಂಡು ಇವತ್ತು ರೈತರುಗಳು ಬದುಕಿರೋದು ಅದನ್ನು. ಅದು ಮೂಡಿನ ನಂಬಿಕೆನ ಮೋಡ್ಯತನ.
ಹ್ಞೂ ಅಲ್ಲ, ಇದು ಸೈಂಟಿಫಿಕ್ಕಾಗಿ ನೋಡೋಕ್ಕೋದ್ರೆ ಇದೊಂದು ಮೂಢನಂಬಿಕೆ ಇದು.
ಹಾಂ, ಇದನ್ನ ನಿಜವಾಗಿ ನಡೆದ್ರ ಘಟನೆ.
ಹಾಂ
ಇದನ್ನ ಇವತ್ತು ಏನಾಯ್ತು, ಅವತ್ತಿನ ಕಾಲ ಜನ ಕರ್ಸ್ಕೊಂಡಾರಲ್ಲ ಮಳೆ.
ಹ್ಞೂ
ಇವತ್ತು ಮೂರು ವರ್ಷ ಮಳೆ ಬರಲಿಲ್ಲ ಅಂದ್ರೆ ಮಾಡ್ತಾರಣ್ಣ ಅಂತ
ಹ್ಞೂ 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 ಮಳೆ ಇಲ್ದಾಗ ಇದನ್ನು ಮಾಡ್ತಾರೆ.
ಮಾಡಿ ಅದನ್ನು ಕರೀತಾರೆ. ಅದೊಂದು ಪೂಜಾ ಫಲ, ಅದೊಂದು ಫಲ ಸಿಗುತ್ತೆ, ಮಳೆ ಬಂದೇ ಬರುತ್ತೆ ಅದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಏನೈತೆ ಈ ಮಳೆ ಏನೈತೆ ಬರಗಾಲ ಹಾಕ್ತಾರೆ, ಇಂಥ ಪ್ರಾಂತ್ಯದೊಳಗೆ ಮಳೆನೇ ಬರಬಾರ್ದು ಅಂತಾನ.
ಹ್ಞೂ ಹ್ಞೂ
ಆ ಪ್ರಾಂತ್ಯದ ಮಳೆನೇ ಬರಲ್ಲ.
ಇದು ಯಾವ ಥರದ್ದು ಪ್ರಯೋಗ?
ಅದು ಏನೈತೆ, ಒಂದು ಯಾವ್ದಾರ ಒಂದು ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಾರೆ.
ಹ್ಞೂ
ಈ ಎತ್ತಿನೊಳೆ ಯೋಜನೆಗಳು, ಒಂದು ರೈಲ್ವೆ ಸ್ಟೇಷನ್ಗಳು, ಅವರೊಂದು ಟೆಂಟ್ಗಳು ಹಾಕ್ತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಅವರು ಯಾವ್ದಾರ ಒಂದು ಗುರುಗುಜ್ಜಿಗಳು ಇಟ್ಕೊಂತಾರೆ. ಅಲ್ಲೇನೈತೆ ಮಳೆ ಆ ಪ್ರಾಂತ್ಯಕ್ಕೆ ಏನೈತೆ ಸಿಮೆಂಟ್ ಕಾಂಕ್ರೀಟ್ಗಳು ಒಂದು ಪಿಲ್ಲರ್ ಹಾಕ್ತಾ ಇರ್ತಾರೆ. ಅವು ಏನಾಯ್ತೋ ನಮ್ದು ಇಲ್ಲಿಂದ ಇಲ್ಲಿಗೆ ಹೋಗೋ ತನಕ ಕೆಲಸ ಮಳೆ ಬರ್ತಾ ಬರಬಾರ್ದು, ಆ ಮಳೆ ತಡೆ ಅಂತ ಶಕ್ತಿಗಳು ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ
ಹಾಂ, ಅದನ್ನು ಬರಗಾಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಬರಗಾಲ ಹಾಕ್ದಾಗ ಅಲ್ಲಿ ಬರ ಆಗಿರುತ್ತೆ, ಮಳೆ ಬರಲ್ಲ.
ಮಳೆ ಹಾಂ
ಈ ಥರ ಎಲ್ಲ ಪ್ರಯೋಜನ ಎಲ್ಲ ಅವಣ ಎಲ್ಲ ಏನಾಯ್ತೋ ಒಳ್ಳೇದು ಕೊಟ್ಟಾಗ ದೇವ್ರು ಕೆಟ್ಟದನ್ನು ಕೊಟ್ಟಿರ್ತಾನೆ.
ಎರಡು ಬ್ಯಾಲೆನ್ಸ್ ಇರುತ್ತೆ, ಒಳ್ಳೇದು ಕೆಟ್ಟದ್ದು ಎರಡೂ ಇರುತ್ತೆ.
ಕತ್ಲು ಬಂದ ಮೇಲೆ ಬೆಳಕು ಬರುತ್ತೆ.
ಸೊ ಜೀವನ ಬ್ಯಾಲೆನ್ಸಾಗಿ ಹೋಗಬೇಕು.
ಮನ್ಸನ್ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದೇ, ಇದನ್ನು ಒಳ್ಳೇದನ್ನು ಮಾತ್ರ ಉಪ ನಿಲ್ಲುತ್ತೆ.
ಹ್ಞೂ ಹ್ಞೂ
ತಾತ್ಕಾಲಿಕ ಇದು ಕಷ್ಟ ಕತ್ಲು.
ಹ್ಞೂ ಹ್ಞೂ
ಈ ಕೆಟ್ಟದ್ದು ಅವನು ಯಾವಾಗ ಮಾಡ್ತಾರೆ ಅವನು ಅದರಿಂದ ಅದನ್ನೇ ಅವನು ನರಕ ಅನುಭವಿಸ್ತಾನೆ. ಆ ವಾಡಿಗ್ರ ಏನಾಯ್ತು, ಆ ವಾಡ ಸಾಡ್ಸ ಅವನಿಂದಲೇ ಸಾವು ಅವನಿಗೆ.
ಹ್ಞೂ ಹಾಂ, ಒಂದು ದಿವಸ ಹಾಗೆ.
ಅದರಿಂದಲೇ ಅದನ್ನು ಹಿಂಸಿಸ್ತಾ ಇರ್ತಾನೆ.
ಹಾಂ, ಅದ್ರ ಕೈಯಲ್ಲಿ ಆಟ ಆಡ್ಸಕ್ಕೆ.
ಅದನ್ನ ಲಾಸ್ಟ್ಗೆ ಒಂದಿನ ಅವನೇ ಅದರಿಂದಲೇ ಸಾಯ್ತಾನೆ. ಹಾಂ, ಇದರಲ್ಲಿ ಮತ್ತು ಇನ್ನೊಂದು, ಇಷ್ಟು ನಮ್ಮ ಡಾಕ್ಟ್ರುಗಳ ಕಡೆಯಿಂದ ಆಗಲ್ಲ.
ಹ್ಞೂ ಹ್ಞೂ
ಮತ್ತು ಏನಾಯ್ತು ಡಾಕ್ಟ್ರುಗಳಿಗೆ ಇನ್ನೊಂದು, ಇವತ್ತು ಏನಾಯ್ತೋ ಎಷ್ಟೇ ಬೆ ಬೆಳ್ಕೊಂಡ್ರೂ ಔಷಧಿ ಕಂಡಿಡ್ಕೊಳಕ್ಕಾಗಲ್ಲ.
ಹ್ಞೂ ಕೆಲವೊಂದು ಕಾಯಿಲೆಗೆ ಕಷ್ಟ ಐತೆ, ಹೌದು.
ಅದನ್ನು ನೆಕ್ಸ್ಟ್ ಎಪಿಸೋಡಾಗ ನಾನು ತಿಳಿಸ್ತೀನಿ ಅಣ್ಣ.
ಹ್ಞೂ
ಈ ಉಳರ್ದ ಮುಳ್ಳು ಅಂತ ಕಾಲುಗಳ್ನೇ ತೆಗಿಬೇಕು ಅಂತ ಕಡೆ ಕುಂಟನ್ ಮಾಡ್ತಾರೆ ಚೆನ್ನಾಗಿರೋರ್ನ,
ಗ್ಯಾಂಗ್ರೀನ್ ಇದಾ?
ಗ್ಯಾಂಗ್ರೀನ್ದು.
So okay.
ಅದು ಒಂದು ಕೆಟ್ಟ ಹುಳ ಅರ್ಧ ಇರೋದನ್ನ ಅದನ್ನು ಪ್ರಯೋಗ ಆಗಿರ್ತೈತೆ ಅದು.
ಹಾಂ ಹಾಂ ಹಾಂ
ಅದೇನಾಗುತ್ತೆ ಕಾಲ್ನಾಗ ಇದನ್ನಾಯ್ತು ಒಂದು ಕಾಲು ಕಡಿಯೋ ಕಡ್ದು ಕ ಇನ್ನೇನು ಆಪ್ರೇಷನ್ ಮಾಡಿ ಇಲ್ಲಿ ಕಟ್ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಏನೈತೆ ಇಂಥ ಇಮ್ಡಿ ಒಳಗಾಗಿದ್ದು, ಅಲ್ಲಾಗಿದ್ದನ್ನ ಕಾಲು ಕಟ್ ಮಾಡೋಕೆ ಆಪ್ರೇಷನ್ಗೆಲ್ಲ ಒಂದು ವಾರಕ್ಕೆ ರೆಡಿ ಮಾಡಿದ್ರು ಅವನಿಗೆ.
ಓಕೆ ಓಕೆ. ಆಪ್ರೇಷನ್ಗೆ ರೆಡಿಯಾಗಿ ಇನ್ನೇನು ಕಟ್ ಮಾಡಬೇಕಂತ?
ಕಟ್ ಮಾಡ್ಬೇಕು ಅಂತ ಇದ್ದಿದ್ದು.
ಹಾಂ ಹಾಂ ಹಾಂ
ಆ ಕಟ್ ಮಾಡೋ ಅಂಥ ವ್ಯಕ್ತಿದ ನನ್ನ ದೇವಸ್ಥಾನಕ್ಕೆ ಬಂದಮೇಲೆ ಕಟ್ ಹೊಡೆದು ಅದನ್ನೇನೈತೆ ಅದನ್ನು ಇವತ್ತು ಆ ಕಾಲು ಉಳಿಸಿ ಇವತ್ತು ಅಚ್ಚುಕಟ್ಟಾಗಿ ಓಡಾಡ್ತಾನೆ.
ಹ್ಞೂ ಹ್ಞೂ Super super.
ಬರೀ ಮೂಳೆ ಕಾಣ್ತಾ ಇತ್ತದು.
ಹ್ಞೂ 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 ಹ್ಞೂ
ಅದು ಏನಕ್ಕೆ ಅಂದ್ರಣ ಕೊಳಕು ಮಂಡಲದಾವು ಅಂತ ಬರುತ್ತೆ,
ಹ್ಞೂ ಹ್ಞೂ
ರಗತ್ ಮಂಡಲದಾವು ಬರುತ್ತೆ.
ಹ್ಞೂ
ಹೂ ಇದನ್ನೈತ ಒಂಥರ ಹೆಬ್ಬಾವ್ ಥರ ಉಸಿರು ಬಿಡ್ತಲೇ ಇರ್ತಾವ ಅವು.
ಹ್ಞೂ ಹ್ಞೂ ಹ್ಞೂ
ಆ ಉಸಿರು ಎಲ್ಲಿ ಹರಿದಾಡಿರ್ತೈತೋ ಆ ಗಿಡದ ಮೇಲೆ ಆ ಉಸಿರು ತಾಕಿದಾಗ ಆ ಕಡ್ಡಿ ಏನೈತೆ ಆ ಮೈಗಾಗಲಿ ಕಾಲಿಗಾಗಲಿ ತಗಲ್ದಾಗ ಅದು ಹಂಗೆ ಕೊಳಿತಾ ಇರ್ತೈತಿ,
ಹ್ಞೂ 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 ಸೊ ಆ ಒಂದು ವಿಷ ಅಂಶ ದೇಹಕ್ಕೆ ಸೇರುತ್ತೆ.
ದೇಹಕ್ಕೆ ಸೇರುತ್ತೆ.
ಹಾಂ,
ನೀನು ಎಷ್ಟೇ ಆಸ್ಪತ್ರೆಗೆ ಏನೇ ಮಾಡಿದ್ರು ಅದು ಗುಳಿಗಲ್ಲ,
ಇದು ಆಸ್ಪತ್ರೆಯಲ್ಲಿ ಗುಣ ಆಗಲ್ಲ.
ಗುಣ ಆಗಲ್ಲ ಅಣ್ಣ. ಅವ್ರು ಎಷ್ಟೇ ಪ್ರಯೋಗ ಮಾಡಿ ಏನೇ ಮಾಡಿದ್ರು ಅದು ಆಸ್ಪತ್ರೆ ಕ್ಲಿಯರ್ ಆಗಲ್ಲ.
ಸೊ ಅವರು ಏನಂದರೆ ತೆಗಿಬೇಕು ಅಷ್ಟೆ, ಗ್ಯಾಂಗ್ರೀನ್ ಅಂತೇಳಿ ತೆಗಿತಾರೆ.
ಅದೇ ಕಾಲು ತೆಗಿತಾರೆ.
ಹ್ಞೂ
ಆ ಕಾಲು ಕಟ್ ಮಾಡಿದಾಗ ಏನಾಗುತ್ತೆ, ಅವ್ನು ಕುಂಟಾಗೋ
ಲೈಫ್ ಲಾಂಗ್ ಅವನು ಡ್ಯಾಮೇಜ್ ಆಯಿತು.
ದುಡ್ಕೊಂಡ್ ತಿನ್ನೋದು ಹೊರ್ಟೋಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಏನಾಗುತ್ತೆ, ಅದಕ್ಕೆ ಏನಾಯ್ತು ಅದು ಪದ್ಧತಿ ಒಳಗೆ ಅದು ಆವಾಗ ಉಸಿರು ಬಿಟ್ಟರೆ ಅದು ಇದು ಹುಳ ಉಸಿರು ಬಿಟ್ಟಿರ್ತೈತೆ, ಕೆಟ್ಟ ಹುಳ ಅಂತ ಹೇಳ್ತೀವಿ ನಾವು.
ಹ್ಞೂ
ಆ ಹುಳ ಉಸಿರು ಬಿಟ್ಟರೆ ಅದಕ್ಕೇನೈತೆ, ಅದಕ್ಕೆ ಆದಂಥ ಪದ್ಧತಿಗಳು ನಾವು ಕ್ಲಿಯರ್ ಮಾಡ್ತೀವಿ.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಆ ಕಾಲು ಸರಿಯಾಗುತ್ತೆ. ಇವತ್ತು ಸರಿಯಾಗಿದೆ.
ಸೊ ಇದಕ್ಕೆ ಇದಕ್ಕೆ ಔಷಧಿ ಕೊಡ್ತೀರಾ ಏನಾದರೂ?
ನಾನು ಔಷಧಿ ಏನಂತಕ್ಕದು ಕಟ್ ಮಾಡ್ತೀವಿ, ಮತ್ತು ಅದಕ್ಕೆ ಔಷಧಿ ಐತಿ, ಅದು ಔಷಧಿ ಒಳಗೇನೈತೆ ಗುಣ ಆಗ್ತದೆ.
ಹ್ಞೂ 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 ಓಕೆ, ಅಂದರೆ ಹಾಂ ಹಾಂ ಹಾಂ.
ಅದು ವಿಷ ವಿಸರ್ಜನೆ ಮಾಡ್ದಂಗೆ ಅದು. ವಿಷಾನ ತಕ್ಕದನ್ನು ನಾವು ಈಚೆಗೆ ತೆಗೆದಾಕ್ತೀವಲ್ಲ. ಈಗ ಏನಾಯ್ತೋ ಈ ಸೂಸೈಡ್ ಮಾಡ್ಕೊಂಡಾರ ಏನಾಯ್ತೋ ಕೆಟ್ಟ ಕೆಮಿಕಲ್ ವಿಷ ಕುಡ್ದಾಗ ಅದನ್ನು ಉಪ್ಪನ್ನ ತಕ್ಕದ್ದು ನೀರು ಇಲ್ಲ ಸೋಪಿನ ನೀರು ಏನಾದ್ರು ಕುಡಿಸ್ದಾಗ ವಾಮಿಟ್ ಆಗ್ತಾರೆ,
ಹ್ಞೂ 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 ಹಾಂ, ಶುದ್ಧಿ ಒಳಗಿಂದ ಎಲ್ಲ ಆಚೆಗೆ ಬಂದ್ಬಿಡು.
ವಾಮಿಟ್ ಆಗುತ್ತೆ.
ಹ್ಞೂ
ಈ ಕೆಲವ್ಗೇನಾಯ್ತು ಜನ ಹಾವು ಕಡ್ದು ಬೇಗ ಸಾಯ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅಂಥಕ್ಕೇನಾಯ್ತು ಪರಮೇಶ್ವರನಿಗೆ ಪ್ರಿಯವಾದಂಥದ್ದು ತುಂಬೆ ಗಿಡ, ತುಂಬೆ ಹೂವು ಅಂತ.
ತುಂಬೆ ಹೂವು. ಹ್ಞೂ ಹ್ಞೂ
ಇದನ್ನು ತುಂಬೆ ಗಿಡ ಸಂಜೀವನಿ ಅಂತ ಕರಿಬೋದು ನಾವು.
ಹ್ಞೂ
ಯಾವುದೇ ಹಾವು ಕಡೀಲಿ ಕರ್ನಾಟಕದೊಳಗೆ ಎಂಥ ಹಾವು ಹಾವುಗಳವ ಎಂಥದ್ದು ಯಾವ ನನಗೊಬ್ರು ಗುರುಗಳು ನನಗೆ ಇದನ್ನು ದೀಕ್ಷೆ ಕೊಟ್ಟು ಹೇಳಿದ್ದು, ಹೆಸ್ರಿಗೆ ಹೇಳ್ಬಾರ್ದು ಅಂತ.
ಹ್ಞೂ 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 ಓಕೆ. ಹ್ಞೂ
ನಾನು ಯಾಕೆ ಅಂದರೆ ಇದು ಎಲ್ಲರಿಗೂ ಒಂದು ಅನುಕೂಲ ಆಗಲಿ, ಯಾವತ್ತೂ ನಮ್ಮ ಹತ್ರನೇ ಬರ್ಬೇಕು ಅನ್ನೋದೇನಿರಲ್ಲ.
ಹ್ಞೂ
ಈಗೆಲ್ಲ ಒಂದು ಎಲ್ಲ ಹೋಗ್ತಾ ಇರ್ತಾರೆ, ಒಂದು ಕೆಟ್ಟ ಹುಳ ಕಡ್ದಾಗ ಇಷ್ಟು ಎರಡು ಸ್ಪೂನಷ್ಟು ಒಂದು ಲೋಟದಷ್ಟೇ ಆಗಲಿ, ಆ ತುಂಬೆ ರಸ ಕಡ್ದ ತಕ್ಷಣ ವಾಮಿಟ್ ಆಗುತ್ತೆ
ಹ್ಞೂ ಹ್ಞೂ ಬಾಯಿಗೆ ಕೊಟ್ಬಿಡೋದಾ?
ಬಾಯಿಗೆ.
ಹ್ಞೂ
ಅವನು ಬಾಯಿ ಕ ಅಲ್ಗದೆ ಹಾಕ್ಕೊಂಬಿಟ್ಟಾನೆ ಅಂದ್ರೆ ದೊಡ್ಡ ಹೋಗಿದ್ರೆ ಮೂಗ್ನಾಗ ಹಸಿಬಿಟ್ರು ಅವ್ನು ಉಳ್ಕೊಂತಾನೆ
ಆ ರಸ ಒಳಕ್ಕೆ ಹೋಗ್ಬೇಕು, ದೇಹದ ಒಳಕ್ಕೆ, ಹೊಟ್ಟೆ ಒಳಕ್ಕೆ ಹೋಗಿ ಸೇರ್ಬೇಕು.
ಒಳಗೆ. ಅದನ್ನು ನಾನು ಸಹ ಕುಡ್ದಿದ್ನಿ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಏನಾಯ್ತ ಮತ್ತೇನಾಯ್ತ ಅದಕ್ಕೆ ಕಡ್ದಿರೋ ಜಾಗ ಅದು ಹಿಪ್ಪಲಿರುತ್ತಲ್ಲ ಅದನ್ನು ಕಟ್ಟಿಬಿಡುವುದು, ಒಂದು ರಾತ್ರಿ ನಿದ್ದೆ ಮಾಡಬಾರ್ದು ಅದು.
ಹಾಂ, ಎಚ್ಚರಿಕೆ ಇರಬೇಕು. ಹಾಂ,
ಆವಾಗ ನೋಡಿ ಮನ್ಸ ಉಳ್ಕೊಂತಾನೆ.
ಸೂಪರ್, ಒಳ್ಳೆ.
ತುಂಬೆ ರಸ ಅದು ಸಂಜೀವಿನಿ ಅಂತ.
ಹ್ಞೂ
ಇವೆಲ್ಲ ಏನೈತೆ ನಡೀತಾವಣ ಇವೆಲ್ಲನ ಉಳಾರ್ದವ.
ಹ್ಞೂ
ಇವತ್ತೆ ಆಸ್ಪತ್ರೆಗೊಳಗೆ ಆ ಕಾಯಿಲೆಗೆ ಏನೈತೆ ಯಾವತ್ತು ಇವನ್ನೂ ಕಂಡಿರ್ತಲ್ಲ ಔಷಧಿ.
ಹ್ಞೂ
ಅದು ಉಳಾರ್ದ ಕಡ್ಡಿ ಅಂತನ, ಆ ಕಡ್ಡಿ ತಗುಳುತು ಅಂದಾಗ ಅವನಿಗೇನೈತೆ ಅದನ್ನು ಆಸ್ಪತ್ರೆ ಒಳಗೆ ಗ್ಯಾಂಗ್ರೀನ್ನೇ ಅಂತ ಬರ್ತದೆ.
ಹಾಂ. ಸೊ ಇದು ರೈತರಿಗೆ, ಇಲ್ಲ ಕಾಡಲ್ಲಿ ಓಡಾಡೋರಿಗೆ, ಇಲ್ಲ ಮರ ಗಿಡಗಳ ಪಕ್ಕದಲ್ಲಿ ಏನಾದರೂ ಕೆಲಸಗಳು ಮಾಡೋ ಒಂದಷ್ಟು ಜನಗಳಿಗೆ ಈ ಒಂದು ಒಂದು ಕ ಅಂದರೆ ಟಚ್ ಆಗಿರುತ್ತೆ ಕಾಲ್ಗೋ ಇನ್ನೊಂದಕ್ಕೋ, ಆಗ ಅವ್ರಿಗೆ ಈ ಸಮಸ್ಯೆಗಳು ಎದುರಾಗ್ತವೆ.
ಹೌದು,
ಸಾಮಾನ್ಯವಾಗಿ ರೈತರಿಗೆ ಜಾಸ್ತಿ.
ರೈತರಿಗೆ ಅನ್ನೋದಾಗಂತ ಟೌನ್ನರ್ಗೂ ಆಗ್ತವೆ.
ಹಾಂ.
ಅದು ನಮ್ಮ ತುಮಕೂರು ಸಿಟಿಯಾಗನೇ ಅವನು ಪಾಪ ಹೊರಗಡೆ ಕೆಲಸ ಮಾಡ್ತಾಯಿದ್ದ.
ಹ್ಞೂ ಹ್ಞೂ ಹ್ಞೂ
ಈಗೇನೇನೋ ಊರೊಳಗೂ ಏನೈತೆ ಮ ಎಲ್ಲ ನಾಡೊಳಗೂ ಪ್ರಾಣಿ ಬರ್ತಾವೆ, ಕಾಡಾಗಿರೋ ಚಿರ್ತಿಗೆ ಊರಿಗೆ ಬರ್ತಾವೆ, ಎಲ್ಲ ಥರದ ಹಣ.
ಬರ್ತವೆ. ಹ್ಞೂ ಹ್ಞೂ ಹ್ಞೂ
ಏನಂದರೆ ಈ ಪಾಟ್ ಮಾಡ್ತೀವಿ, ಮನೆ ಹತ್ರ ಮನಿ ಪ್ಲಾಂಟು ಅಂತ ಬೆಳೆಸ್ತೀವಿ.
ಹ್ಞೂ ಹ್ಞೂ
ಇವು ಅವಂತ ಏನೈತೆ ಒಳ್ಳೇದಾಗುತ್ತೆ ನಮಗೆ, ಧನ ಆಕರ್ಷಣೆ ಆಗುತ್ತೆ ಅಂತ ಮನಿ ಪ್ಲಾಂಟು ಅಂತಂತ ಗಿಡ ಬೆಳೆಸ್ತೀವಿ.
ಹ್ಞೂ
ಆ ಗಿಡದೊಳಗೆ ಏನೈತೆ ಇದು ಆಗುತ್ತೆ.
ಸೊ ಅದರಲ್ಲೂ ಕೂಡ ಡ್ಯಾಮೇಜ್ ಆಗುತ್ತೆ.
ಹೌದು, ಆವಾಗ ಡ್ಯಾಮೇಜ್ ಆದಾಗ ಏನಾಗುತ್ತೆ, ಆವಾಗ ನಾವು ಈ ಅರ್ಧವಾಗಿರ್ತೈತಿ, ನಾವೇನೋ ಒಂದು ಹೂವು ಕಿತ್ಕೊಳಕ್ಕೆ ಹೋಗ್ತೀವಿ, ಇಲ್ಲ ಏನೈತೆ ಅಲ್ಲಿ ಆಚೆಗೆ ಹೋ ಸ್ಪರ್ಶ ಮಾಡ್ತೀವಿ, ಅದೇನೈತೆ ಅದು ಕೆಟ್ಟದ್ದು ನಮಗೆ ಟಚ್ ಆದಾಗ ಅದೇ ಆಗುತ್ತೆ.
ಹ್ಞೂ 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 ಮನೆ ಹತ್ರ ಗಾರ್ಡನ್ ಥರ ಚಿಕ್ಕದಾಗಿ ಬೆಳೆಸಿರ್ತೀವಿ, ಅಲ್ಲಿ ಕೂಡ ಹೋಗಿದ್ರು ಅವು ಕೂಡ ಡ್ಯಾಮೇಜ್ ಆಗುತ್ತೆ.
ಅದಕ್ಕೆ ನಾವೇನಾಗುತ್ತೆ ಯಾವಾಗಲೂ ಈ ಒಂದು ಕೆಮಿಕಲ್ ಅಂತಂದು ಔಷಧಿ ಸ್ಪರ್ಶ ಮಾಡ್ತಲೇ ಇರಬೇಕಾಗುತ್ತೆ ಮನೆ ಸುತ್ತ ಒಂದು ರೌಂಡು.
ಹ್ಞೂ ಗಿಡಗಳಿಗೆ. ಹ್ಞೂ ಹ್ಞೂ
ಆವಾಗ ಏನೈತೆ ಈ ಕೆಟ್ಟ ಕ್ರಿಮಿಕೀಟಗಳು ಒಂದು ಸ್ವಲ್ಪ ಅವಾಯ್ಡ್ ಆಗ್ತವೆ.
ಹಾಂ, ಹುಳಗಳು ಅಲ್ಲಿ ಓಡಾಡೋದಿಲ್ಲ, ಆವಾಗ ಒಂದು ಸೇಫ್ಟಿ.
ಹ್ಞೂ, ರಕ್ಷಣೆ ಮಾಡ್ಕೊಳಕ್ಕೋಸ್ಕರ.
Super super. So ಒಂದಷ್ಟು ಒಳ್ಳೆ ವಿಚಾರ ಹೇಳಿದ್ರಿ. ಸೊ ವೀಕ್ಷಕರೇ, ಇದು ಯಾಕಂದರೆ ಕಪ್ಪೆ ಕಪ್ಪೆಗೆ ಸಂಬಂಧಪಟ್ಟಂತೆ ಒಂದು ವಿಚಾರ ಹೇಳಿದ್ರು, ತುಂಬ ಚೆನ್ನಾಗಿದೆ. ಅದರಲ್ಲಿ ಒಂದಷ್ಟು ನಮ್ಮ ಆಚರಣೆಗಳಿದ್ದಾವೆ, ಅದರಲ್ಲಿ ಮೌಢ್ಯತೆ, ಮೂಢನಂಬಿಕೆ ಅನ್ನೋ ಒಂದಷ್ಟು ಘಟನೆಗಳಿದ್ದರೂ ಕೂಡ, ಬಟ್ ಈಗಲೂ ಕೂಡ ಅದನ್ನು ಕೆಲವೊಂದು ಏರಿಯಾಗಳಲ್ಲಿ, ಭಾಗಗಳಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದರೆ ಅದು ನಂಬಿಕೆ, ಅದರಿಂದ ಕೆಲಸಗಳಾಗ್ತಾ ಇದ್ದಾವೆ, ಅವ್ರಿಗೆ ಸಂತೋಷ ಆಗ್ತಾಯಿದೆ, ಆ ಬೇಡಿಕೆಗಳು ಫಲ ಕೊಡ್ತಾ ಇದ್ದಾವೆ. ಸೊ ಹಾಗಾಗಿ ಅದರಲ್ಲಿ ಬೇರೆಯವ್ರಿಗೆ ತಪ್ಪಾಗಿ ಕಾಣಿಸ್ಬೋದು, ಬಟ್ ಅವ್ರಿಗದು ನಾವು ಕೇಳಿದ್ದು ಇಲ್ಲಿ ಕೊಟ್ಟೈತೆ ಅಂದಮೇಲೆ ಅದನ್ನು ಮಾಡ್ಕೊಂಡು ಹೋಗೋದೇ ಒಳ್ಳೆಯದು ಅಂತ ಮಾಡ್ತಾ ಇದ್ದಾರೆ. ಸೊ ಅವೆಲ್ಲ ನಂಬಿಕೆ, ಅದನ್ನು ನಂಬೋದು ಬಿಡೋದು ಅವ್ರವ್ರಿಗೆ ಬಿಟ್ಟಿದ್ದು. ಒಂದು ಎಲ್ಲರಿಗೂ ರೈಟ್ಸ್ ಇದೆ, ಯಾರು ಏನು ಬೇಕೋ ಇಲ್ಲಿ ಮಾಡ್ಬೋದು, ಅದನ್ನು ಇದು ತಪ್ಪು ಇದು ಮಾಡಬಾರ್ದು ಅಂತ ಯಾವ ಪದ್ಧತಿಗಳಿಗೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ಹಾಗಾಗಿ ಇದನ್ನು ಬಳಸೋರು, ಅದರಲ್ಲಿ ಅನುಕೂಲ ಪಡ್ಕೊಳ್ಳೋರು ಮಾಡ್ಕೊತಾವ್ರೆ. ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟು ಇದೇ ಥರದ್ದು ಬೇರೆ ವಿಚಾರಗಳನ್ನ ಗೋವಿಂದಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.